ಕರ್ತವ್ಯದಲ್ಲಿ ಒತ್ತಡ ಹೇರಿ ಅವರ ಸಾವಿಗೆ ಕಾರಣರಾದ ಜೆಜಿ ಪದ್ಮನಾಭ ಹಾಗೂ ಪರಶುರಾಮ ದುರ್ಗಣ್ಣನವರ್ ಹಾಗೂ ಶ್ರೀಮತಿ ಸುಚಿಸ್ಮಿತಾ ರಾಹುಲ್, ಮುಖ್ಯ ವ್ಯವಸ್ಥಾಪಕರು, Union Bank of India, MG ರಸ್ತೆ ಶಾಖೆ, ಬೆಂಗಳೂರವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೇಳಿಕೊಳ್ಳುತ್ತೇನೆ ಎಂದು ನೀಡಿದ ದೂರನ್ನು ಸ್ವೀಕರಿಸಿ ಪ್ರಕರಣ ದಾಖಲಿಸಿದೆ. ಅದರಿಂದ the wife of ಮೃತ ವ್ಯಕ್ತಿ ಚಂದ್ರಶೇಖರ್ ಅವರ ಹೆಂಡತಿನೂ ಕೂಡ, ಒಂದು ಪದ್ಮನಾಭ, ಇನ್ನೊಂದು ಪರಶುರಾಮ, ಇನ್ನೊಂದು ಸುಚಿಸ್ಮಿತಾ, ಅವ್ರ ಮೇಲೆ ಮಾತ್ರ ಕಾನೂನು ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ.
ಸರ್, ಡೆತ್ ನೋಟಿನ ಆಧಾರದ ಮೇಲೆ FIR ಬರ್ಬೇಕಲ್ಲ ಸರ್.
ಎಲ್ಲೂ ಕೂಡ
ಡೆತ್ ನೋಟು FIR ನಲ್ಲೂ ಬಂದಿದೆ. ಅವ್ರ ಹೆಸರು ಯಾಕೆ ಬರೋದಿಲ್ಲ? FIR ನಲ್ಲಿ ಯಾಕೆ ಮಂತ್ರಿಗಳ ಹೆಸರು ಹಾಕೋದಿಲ್ಲ?
ಇವ್ರು ಏನೇನೋ ಹೇಳ್ತಾರೆ.
ಓರಲ್ ಇನ್ಸ್ಟ್ರಕ್ಷನ್ ಪ್ರಕಾರ ಅಂತ ಹೇಳಿ ಬರ್ದಿದ್ದಾರೆ.
ಆಗ
ನೀವು ಹಾಗೆ ಕೈ ಬಿಡ್ತೀರಿ. ಅಲ್ಲಿ ರಾತ್ರಿ ಇಡೀ ಕೆಲಸ ಮಾಡಿ ಪೊಲೀಸ್ನವರು 2-3 ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಇವ್ರು ಮದ್ ಮಧ್ಯೆ ಯಾಕೆ ಎದ್ದೇಳ್ತಾರೆ?
ಈಗ ಈಗ
ಕುಳ್ಳಿರ್ಸಿ ಅವ್ರಿಗೆ.
ಸರ್, ಇದು ಒಬ್ಬ ಮುಖ್ಯಮಂತ್ರಿಗಳು ಓದುವಾಗ ಸರಿಯಾಗಿ ಓದಿದ್ರೆ ಅಡ್ಡಿಲ್ಲ
ನೀವು ಸರಿ ಮತ್ತೆ ಮಾತಾಡಿ, ಈಗ ಅವ್ರು ಮಾತಾಡ್ಲಿ. ಈಗ
ಏ ತಗೊಳಪ್ಪ, ನೀನೇ ಓದ್ಕೊ
ಆಯ್ತಾ?
ಸರ್.
ಓದ್ರಿ.
ರಕ್ಷಣೆ ಮಾಡೋದಿಲ್ಲ ನಾನು ಅಂತ ಹೇಳ್ತಾ ರಕ್ಷಣೆ ಮಾಡೋ ಕೆಲಸನ ಮಾನ್ಯ
ನೀವು ಮತ್ತೆ ನಿಮ್ಗೆ ಯಾರಿಗೋ ಡಾಕ್ಯುಮೆಂಟ್ ಸಿಗ್ತದೆ.
ಏ
ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ.
ಇಂಥ ವಿಚಾರನ ಹೇಳಿದಾರೆ
ತಗೊಳ್ರಿ, ಓದ್ರಿ ಅವ್ರ ಕಂಪ್ಲೇಂಟ್ ಎಲ್ಲ
ನೀವು ಸರ್,
ಅಲ್ಲಿ.
ಓದ್ಕೊಳ್ಳಿ,
ನೀವ್ ಏನ್ ಶಿಕ್ಷೆ ಯಾರಿಗೆ ಕೊಡದೇ ಇದ್ರು
ಬಿಡ್ರಿ, ಅವ್ರು ಓದ್ಲಿ ಬಿಡ್ರಿ. ತನಿಖೆ ನಡೀತದೆ
ಕಂಪ್ಲೇಂಟ್ ಓದ್ರಿ.
ಅಡ್ಡಿಲ್ಲ,
ಇರಿ,
ಏ ಬರಪ್ಪ ಇಲ್ಲಿ, ಏ
ಇದರಲ್ಲಿ ಆತ್ಮವಂಚನೆ ಮಾಡ್ಕೊಂಡ್ಬೇಡಿ ನೀವು.
ತನಿಖೆ ನಡೆಯುವಾಗ ಇನ್ನೇನಿದೆ ನಿಮ್ದು?
ಅವ್ರು ಕೊಡು ಪಾಪ, ಓದ್ಕೊಳ್ಳಿ.
ಇದರಲ್ಲಿ ಆತ್ಮವಂಚನೆ ನೀವು ಮಾಡ್ಕೊಂಡ್ಬೇಡಿ ಮುಖ್ಯಮಂತ್ರಿಗಳೇ,
ನಾ ಹೇಳ್ ಕೇಳಿ.
ಕಂಪ್ಲೇಂಟ್ ಓದ್ಕೊಳ್ರಿ,
ಸರಿ ಆಗುದಿಲ್ಲ.
ಸರ್,
ಈಗ ತಾವು
ನನ್ನ ಹತ್ರ ಇದಿದೆ.
ಅರಗ ಜ್ಞಾನೇಂದ್ರ ಅವರಿಗೆ ಹೋಮ್ ಮಿನಿಸ್ಟರ್ ಆಗಿ ಇವೆಲ್ಲ ಮಾಡಿ ಮಾಡಿ ರೂಢಿ
ಕಂಪ್ಲೇಂಟ್ ಓದ್ಕೊಳ್ರಿ.
ಡೆತ್
ಆಗಿದೆ.
ನೀವು ಮಿನಿಸ್ಟರ್ ಆಗಿದ್ದಾರೆ,
ನೋಟ್ ಆಧಾರದ ಮೇಲೆ FIR
ಅದನ್ನ ಎಲ್ಲರೂ ಮತ್ತೆ
home minister ಆಗಿದ್ದಾರೆ,
ಹಾಕಬೇಕಲ್ಲ ಸರ್.
ಯಾರು ಈಗ
ನಡೆದುಕೊಂಡಿದ್ದಾರೆ.
ಕಂಪ್ಲೇಂಟ್ ಓದ್ಕೊಳ್ಳಿ, ಅಲ್ಲಿ ಇದೆಯಾ ಅಂತ.
ಈಗ
FIR ನಿಮ್ಮ ಪೊಲೀಸ್ನವ್ರು ಹಾಕೊಳ್ಳೋದು, ಆ ಮೇಡಮ್ ಅಲ್ಲ.
ಅವ್ರು ಬರ್ಕೊಟ್ಟಿರೋದ್ರಿ.
ಬರ್ಕೊಟ್ಟಿದ್ದು ಕಂಪ್ಲೇಂಟ್ ಕೊಟ್ಟರು, ಇವ್ರು ಸ್ಟೇಟ್ಮೆಂಟ್ ಮಾಡ್ಕೊಂಡ್ರಲ್ಲ, ಪೊಲೀಸು ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಓ, ನಿಮ್ ಕಾಲದಲ್ಲೂ ಅದೇ ಮಾಡಿಸ್ತಿದ್ರ? ನೀವೇ ಬರ್ಕತ್ತಿದ್ರ?
2 ಗಂಟೆ ರಾತ್ರಿಯಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ನೀವೇ ಬರ್ಕತ್ತಿದ್ರ ಕಂಪ್ಲೇಂಟ?
ಡೆತ್ ನೋಟ್ ಅಲ್ಲಿ ಇದೆಯಲ್ಲ ಸರ್, 2 ಗಂಟೆ ರಾತ್ರಿನಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಬಹುಶಃ ನಮ್ಮ ಆರ್ಯನಾಥ್ ಸಾಹೇಬರು
ಸುಮ್ಮನೆ
ಈಗ ಅವರೇ
30-40 ಜನ ಇದ್ದಾರೆ ಸರ್.
ಇವ್ರು ಏನೋ ಹೇಳ್ತಾರೆ, ಓದಪ್ಪ ಅದನ್ನ ಪೂರ
ಈಗ
ಆಯ್ತು, ಮತ್ತೆ
ಕೂತ್ಕೊಳ್ರಿ.
ದುರುದ್ದೇಶಪೂರ್ವಕವಾಗಿ ಯಾರನ್ನೋ ಕಲ್ಪಿಟ್ ಮಾಡಬೇಕು ನನ್ನ ಇರಾದೆ ಅಲ್ಲ.
ಈಗ ಉತ್ತರ ಆಗ್ಲಿ, ಮತ್ತೆ ನೀವು ಕೇಳಿ ಉತ್ತರ ಆಗ್ಲಿ.
ಸಭಾಧ್ಯಕ್ಷರೇ,
ಯಾರನ್ನು ಕೂಡ ನಾವು ರಕ್ಷಣೆ ಮಾಡಲ್ಲ.
ಅಲ್ಲ, ನೀವೇ ಓದುವಾಗ ಅವ್ರ ಹೆಸರೇ
ಯಾರು ತಪ್ಪು ಮಾಡಿದರೆ
ಸಭಾಧ್ಯಕ್ಷರೇ,
ಬಿಡ್ತೀರಲ್ಲ ಯಾಕೆ?
ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ,
ಇದು ಸರಿ ಆಗೋದಿಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ಆಯ್ತು, ಯಾರು ಎದ್ದೇಳ್ಬೇಡಿ, ಈಗ ಕೂತ್ಕೊಳ್ಳಿ. ಬೆಲ್ಲ
ಸರ್, ನಮ್ಮ ಪ್ರಶ್ನೆನೇ
ಆಮೇಲೆ
ಈಲ್ಡಾಗ್ಲಿ, ಕೂತ್ಕೊಳ್ಳಿ, ಉತ್ತರ ಆಗ್ಲಿ.
ಇದು. ಅವರೆಲ್ಲಾರ್ದು ಹೆಸರಿದ್ರು ಕೂಡ ಸರ್ಕಾರದ ಕಂಪ್ಲೇಂಟ್ ದಲ್ಲಿ ಬೆಂಗಳೂರಲ್ಲಿ ಅವ್ರು ಉಲ್ಲೇಖ
ಮಾನ್ಯ ಅಧ್ಯಕ್ಷರೇ, ನಾನು ಯಾರ ಮೇಲೂ ಕ್ರಮ ತಗೊಳ್ಳಿಕ್ಕೆ ಹಿಂದೆ
ಈಗ ನೀವು
ಯಾಕಿಲ್ಲ?
ಬೀಳಲ್ಲ,
ಕೂತ್ಕೊಳ್ಳಿ, ಈಗ ಉತ್ತರ ಆಗ್ಲಿ,
ಅದೆಲ್ಲ ಅವ್ರು ಉಲ್ಲೇಖ ಯಾಕಿಲ್ಲ?
ಎದರದಿಲ್ಲ, ಈಗಲೂ ಎದರಲ್ಲ,
ಉತ್ತರ ಆಗ್ಲಿ. ಮತ್ತೆ ನೀವು ಏನ್ಬೇಕು
ಡೆತ್ ನೋಟ್ ದಲ್ಲಿದೆ,
ಮುಂದೇನು ಎದರಲ್ಲ.
ಕ್ಲಾರಿಫೈ, ಮತ್ತೆ ಏನ್ ಬೇಕಂತ ಕೇಳಿ.
ಅವನು ಹೆಂಡತಿ ಕೊಟ್ಟ ಕಂಪ್ಲೇಂಟ್ ದಲ್ಲಿದೆ. ಆದ್ರೆ ಸರ್ಕಾರದ ಕಂಪ್ಲೇಂಟ್ ದಲ್ಲಿ
ಸರ್ಕಾರದ ಕಂಪ್ಲೇಂಟ್ ಒಂದು ಇರ್ತದ
ಸರ್ಕಾರ ನೋಡಿ, ಸರ್ಕಾರ ಕಂಪ್ಲೇಂಟ್
ಅಧ್ಯಕ್ಷರ ಹೆಸರಿಲ್ಲ, ಮಂತ್ರಿಗಳ ಹೆಸರಿಲ್ಲ,
ಯಾಕೆ?
ಈಗ ಅದೇನ್ ಮತ್ತೆ ನೋಡಿ ಯಾಕಿಲ್ಲ ಅಂತ ನೋಡಿ, ಆ ಕಂಪ್ಲೇಂಟ್ ನೋಡಿ ಮತ್ತೆ ಹೇಳ್ತೇನೆ.
ಯಾಕಿಲ್ಲ? ಯಾಕೆ ರಕ್ಷಣೆ ಮಾಡ್ತಾ ಇದ್ದೀರಿ?
ಈಗ ಕೂತ್ಕೊಳ್ಳಿ ನೀವು.
ಇದು ಮಾನ್ಯ ಮುಖ್ಯಮಂತ್ರಿಗಳೇ, ಸರ್ ಸರ್ ಒಂದ್ ನಿಮಿಷ,
ಅರಗ
ಏ ಇರಪ್ಪ, ನಾನು I am not yielding
ಏನ್ ಅವಕಾಶ ಅವ್ರು ಈಲ್ಡ್ ಆಗ್ಲಿಲ್ಲ. ನೀವು ಒಂದು ಎಲ್ಲ ಒಬ್ಬೊಬ್ಬರು ಮಾತ್ರ ಆಗ್ತದ?
ಅನವಶ್ಯಕವಾಗಿ ರೆಕಾರ್ಡ್
ಅದು ನೀವು ಕೂತ್ಕೊಳ್ಳಿ, ಆಯ್ತು, ಮತ್ತೆ ಮಾತಾಡಿ, ಮತ್ತೆ ಮಾತಾಡಿ.
ಕುಳ್ಳರ್ಸಿ ಅಧ್ಯಕ್ಷರೇ.
ಈಗ ಆಯ್ತು, ಮತ್ತೆ ಎಲ್ಲ ಉತ್ತರ ಕೊಟ್ಟ ನಂತರ, ಕಂಪ್ಲೀಟ್ ಉತ್ತರ ಆದ ನಂತರ ಸಮಾಧಾನ ನೀವು ಕೇಳಿ, ಎಲ್ಲ ಉತ್ತರ ಆಗ್ಲಿ.
ಬಾಡಿ ಕಂಡು ಕೂಡಲೇ ಕೊಟ್ಟಂತ ಕಂಪ್ಲೇಂಟು ರಾತ್ರಿ 2 ಗಂಟೆಗೆ ಒಂದು ಸ್ಟೇಟ್ಮೆಂಟ್ ಮಾಡಿ.
ಆಯ್ತು.